Wow, ಎಷ್ಟೊಂದು ಜನ ಮೀಡಿಯಾದವ್ರು ಬಂದಿದ್ದಾರೆ. ಚಾನೆಲ್ ಹೆಸರುಗಳಿಗೆ ನಂಗೆ ಗೊತ್ತಿಲ್ಲ, ಸೋ ಮೆನಿ. ಎಲ್ರಿಗೂ ನಮಸ್ಕಾರ. ನಿಮ್ಮೆಲ್ಲರೂ ನೋಡಿ ತುಂಬಾ ಸಂತೋಷ ಆಯಿತು. ಮನು ಮತ್ತು ಮೋಕ್ಷೇಂದ್ರ ಇಬ್ಬರು ಅದೇ ಥರ ಇದ್ದೀರಾ. ನೀವು ನನಗೆ ಹೇಳ್ತಾ ಇದ್ದೀರಾ, you both look exactly the same. ಎಲ್ಲಿ ನಾಗೇಶ್ ಅವರು ಬರಲಿಲ್ಲ? ನೋ, ಬರ್ತಿಲ್ವಾ? He stopped. Okay, anyway, I am very happy to be here. Raju James Bond, I heard about First Rank Raju, correct? ಅದು ನಿಮ್ಮ ಮೊದಲನೇ ಸಿನಿಮಾನಾ? Okay, I know that was a hit, no? So I wish you all the best. Guru, Mridula, Kiran ಅವರೇ ಮತ್ತು ಮಂಜು ಅವರೇ, ಆ್ಯಂಡ್ ಟು ದೀಪಕ್, ನೀವು ಮಂಡ್ಯದವರು, so extra extra special wishes to you. ಒಳ್ಳೇದಾಗಲಿ. And I try and watch the film when I can. I wish you all the very best. Song ತುಂಬ ಚೆನ್ನಾಗಿ ಬಂದಿದೆ. And I must congratulate you, Joshi ಅವರಲ್ಲ, cinematography is very good. You shot in the UK, ಚೆನ್ನಾಗಿ ಬಂದಿದೆ. So thank you. Sorry, I didn't know ನಾ ಲೇಟ್ ಆಯಿತು ಅಂತ ಇವೆಂಟು, ಸೊ I apologise. ನನಗೆ ಈ ಸಿನಿಮಾ ಜ್ಞಾಪಕ ಬಂತು. ರಿಮೆಂಬರ್ ಅಶ್ವಿನಿ ಅವ್ರು ಪ್ರೊಡ್ಯೂಸ್ ಮಾಡಿದ್ದು, ಲೇಟಾಗಿ ಬಂದಿದ್ದಕ್ಕೆ ಹೊಡೆದ ಜೊತೆಗಾರ, <laughs> I remember that. ಅದು ಜ್ಞಾಪಕ ಬಂತು ನನಗೆ. Anyway, thank you so much for inviting me and I wish you all the very best. Thank you.
Ma'am, ಒಂದೇ ಒಂದು ಸೆಕೆಂಡ್. ಪ್ರತಿಯೊಬ್ಬ ಹೀರೋನು ಇನ್ನೊಬ್ಬ ಹೀರೋ ಫ್ಯಾನ್ ಅಂತ ಒಂದು ಡೈಲಾಗ್ ಇದೆ ಮ್ಯಾಮ್. ಆದ್ರೆ ರಾಜು ಜೇಮ್ಸ್ ಬಾಂಡ್ ಸಿನಿಮಾದ ನಮ್ಮ ಹೀರೋ ಗುರುನಂದನ್ ಅವರು ನಿಮ್ಮ ಅಪ್ಪಟ ಅಭಿಮಾನಿ. ಅವ್ರ ಕಡೆಯಿಂದ ನಿಮ್ಗೊಂದು ಸರ್ಪ್ರೈಸ್ ಇದೆ.
ಏನು ಸರ್ಪ್ರೈಸ್ ಇದೆ ನನಗೆ ಗೊತ್ತಿಲ್ಲ. Thank you so much madam ಬಂದಿದ್ದಕ್ಕೆ. ಎಲ್ಲ ಮಾಧ್ಯಮ ಮಿತ್ರರಿಗೆ ಹಾಗೆ ಎಲ್ಲ ನನ್ನ ಸ್ನೇಹಿತರಿಗೆ ಈ ಕಾರ್ಯಕ್ರಮ ಬಂದಕ್ಕೆ ಧನ್ಯವಾದಗಳು. ಮೇಡಮ್, ನಿಮ್ಮ ಫಸ್ಟ್ ಫಿಲ್ಮಿಂದ ನಾನು ದೊಡ್ಡ ಅಭಿಮಾನಿ. ಯಾರಾದರೂ ಕೇಳಿದ್ರೆ ನಿಮ್ಮ ಹೀರೋಯಿನ್ ಯಾರು ಅಂದರೆ, ನಿಮ್ಮ ಬೆಸ್ಟ್ ಹೀರೋಯಿನ್ ಯಾರು ಅಂತ ರಮ್ಯಾ ಅಂತಲೇ ಹೇಳೋದು. ಇವತ್ತು ನನ್ನ ಕಾರ್ಯಕ್ರಮಕ್ಕೆ ಬಂದಿದ್ದೀರಿ, ರಾಜು ಜೇಮ್ಸ್ ಪ್ರೀ ರಿಲೀಸ್ ಇವೆಂಟ್ಗೆ ಧನ್ಯವಾದಗಳು madam. Thank you so much.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya Digital Networks 53, Gajanan Digital number 836, Malnad Infotech Private Limited number 56, Metro Cash number 830, Victory Digital number 167ರಲ್ಲಿ ನೋಡಿ ಆನಂದಿಸಿ.